ಬೆಡಗಿನ ತಾಣ ಜಯಪುರ ಪ್ರಶ್ನೋತ್ತರಗಳು. ಮುಖ್ಯ ಪ್ರಶ್ನೆ 5, ಬಿಟ್ಟ ಜಾಗಗಳನ್ನು ಸೂಕ್ತ ಪದಗಳಿಂದ ತುಂಬಿ. 1, ಜೈಪುರ ಬಣ್ಣಗಾರರ ಡ್ಯಾಸ್. ಉತ್ತರ ತವರೂರು. ಜೈಪುರ ಬಣ್ಣಗಾರರ ತವರೂರು. 2, ಚಿತ್ರ ಕೊರೆದು ಮಾಡಿದ ಡ್ಯಾಸ್ ನೀರ ಕಾಲುವೆಗಳು. ಉತ್ತರ ಆಲುಗಲ್ಲಿನ. ಚಿತ್ರ ಕೊರೆದು ಮಾಡಿದ ಆಲುಗಲ್ಲಿನ ನೀರ ಕಾಲುವೆಗಳು. 3, ರಾಜರ ಅಂತಃಪುರದ ಕೆಲವು ಭಾಗಗಳಲ್ಲಿ ಡ್ಯಾಸ್ ಸುಂದರ ಮಂಟಪಗಳಿವೆ. ಉತ್ತರ ಚಂದ್ರಕಾಂತ. ರಾಜರ ಅಂತಃಪುರದ ಕೆಲವು ಭಾಗಗಳಲ್ಲಿ ಚಂದ್ರಕಾಂತ ಸುಂದರ ಮಂಟಪಗಳಿವೆ. 4, ಹಿಮ್ಮೇಳಕ್ಕೆ ಡ್ಯಾಸ್ ತಮಟೆಗಳಿದ್ದವು. ಉತ್ತರ ಡೋಲು. ಹಿಮ್ಮೇಳಕ್ಕೆ ಡೋಲು ತಮಟೆಗಳಿದ್ದವು. 5, ಮಿತ್ರ ರೈಗಳ ಡ್ಯಾಸ್ ವಂದನೆ ಸಲ್ಲಿಸಿದೆವು. ಉತ್ತರ ಸತ್ಕಾರಕ್ಕೆ. ಮಿತ್ರ ರೈಗಳ ಸತ್ಕಾರಕ್ಕೆ ವಂದನೆ ಸಲ್ಲಿಸಿದೆವು. ಹೊಂದಿಸಿ ಬರೆಯಿರಿ. ಹೊಂದಿಸಿ ಬರೆಯಲಾಗಿದೆ. ಅಂಬೇರ ಪೂರ್ವದ ರಾಜಧಾನಿ, ಲಕ್ಷೋಪಲಕ್ಷ ಗುಣಸಂಧಿ, ಬಣ್ಣ ಬಣ್ಣ ದ್ವಿರುಕ್ತಿ, ಜಂತ್ರಮಂತ್ರ ಖಗೋಳ ವೀಕ್ಷಣಾಲಯ, ಶೃಂಗಾರ ತತ್ಸಮ.